ಆ ಕೇಸಲ್ಲಿ ಆ, ಅವ್ರನ್ನ ಅರೆಸ್ಟ್ ಮಾಡಿ ನಮ್ಮ ಸಿಟಿ ಪೊಲೀಸರು ಅವ್ರ ಮೇಲೆ ಕ್ರಮ ತಗೊಳ್ತಾ ಇದ್ದಾರೆ ಸರ್. ಅದರಲ್ಲೂ ನಿನ್ನೆ ಕೂಡ ಶಿರೂರ್ದ ಒಬ್ಬಳು ಮಹಿಳೆ ಸುಸೈಡ್ ಮಾಡ್ಕೊಳ್ಳಿ ಸರ್. ಇದರಲ್ಲಿ ಕಾರಣ ಏನಂತಂದರೆ, ಇವನು ದಡ್ಡಿ ಅನ್ನುವಂಥವ್ನು ಮಿಡ್ಲ್ ಮ್ಯಾನ್, ಇವರ ಹೆಸರಲ್ಲಿ ಸಾಲ ತೊಗೊಂಡ್ಬಿಟ್ಟು ಅರ್ಧ ಅವ್ರಿಗೆ ಕೊಡೋದು, ಅರ್ಧ ತಾನು ತೊಗೊಳ್ಳೋದು, ಉಳಿದಿದ್ದು ನಾನು ಪೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫಸ್ಟು ಒಂದು ಎರಡು ಮೂರು ತಿಂಗಳು ಇ ಎಮ್ ಐ ತುಂಬೋದು. ಆಮೇಲೆ ತುಂಬದೇ ಇದ್ದಾಗ ಇವ್ರಿಗೆ ನೋಟಿಸ್ ಬಂದು ಇವರು ಅದರಿಂದ ಮಾನ ಮರ್ಯಾದೆ ಹೋಗುತ್ತಂತ ಹೇಳ್ಕೊಂಡ್ಬಿಟ್ಟು ಸುಸೈಡ್ ಮಾಡ್ಕೋತಾರೆ ಸರ್. ಅದೇ ರೀತಿಯಾಗಿ ಬೇರೆ ಬೇರೆ ಕಡೆ ಕೂಡ ಈ ಥರದ ಪ್ರಕರಣಗಳು ಆಗಿದ್ದಾವೆ. ಮೊನ್ನೆ ನಮ್ಮ ಯಮಕನಮರಡಿಲೂ ಕೂಡ ಒಂದು ಪ್ರಕರಣ ಆಗಿದೆ. ಅದರಲ್ಲಿ ಮೈಕ್ರೋ ಫೈನಾನ್ಸ್ನವ್ರಿಗೆ ಕರೆದ್ಬಿಟ್ಟು ವಾರ್ನ್ ಮಾಡಿದ್ದೀವಿ, ಸದ್ಯಕ್ಕೆ ಯಾವುದೇ ರೀತಿಯ ಆ, ವ- ಕಾಟ ಕೊಡಬಾರ್ದು ಅಂತ ಹೇಳಿ. ಇದರಲ್ಲಿ ಈ ಎರಡು ರೀತಿಯಾದ ಸಮಸ್ಯೆಗಳು ಕಾಣ್ತಾ ಇದೆ ಸರ್. ಒಂದು, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ನಿಂದ ಎಸ್ ಎಸ್ ಜಿಗಳ ಥ್ರೂ ಸಾಲ ತಗೊಂಡು ತೀರಿಸದೇ ಇರುವಂಥವ್ರು. ಇನ್ನೊಂದು ಚೀಟಿಂಗ್ ಆಗುವಂಥದ್ದು ಸರ್. ಈ ಚೀಟಿಂಗಿಗೆ ನಾವು ಆದಷ್ಟು ಅವೇರ್ನೆಸ್ ಮೂಡಿಸೋದು ಮತ್ತು ಸ್ವಲ್ಪ ಮಟ್ಟಿಗೆ ಆ, ನಮ್ಮ ಜನರಲ್ಲಿ ಇರ್ತಕ್ಕಂಥ ದುರಾಸೆ ಕೂಡ ಕಾರಣ. ಈಗ ಯಾರೋ ನಿಮ್ಮ ಹೆಸರಲ್ಲಿ ಲೋನ್ ತಗೊಂಡು ನಾವು ತೀರಿಸ್ತೀವಿ ಅಂತಂದಾಗ ಅದಕ್ಕೆ ಅವರು ಯಾವುದೇ ಕಾರಣಕ್ಕೂ ಒಪ್ಕೊಳ್ಬಾರ್ದು ಸರ್. ಆ, ಎರಡನೇದು, ಇನ್ನು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸು ಮತ್ತು ಅದ್ರ ಜೊತೆಗೆ ಈ ಎನ್ ಬಿ ಎಫ್ ಸಿಗಳು, ಉದಾಹರಣೆಗೆ ಈ ನಮ್ಮ ಮುತ್ತೂಟ್ ಫೈನಾನ್ಸ್ ಇರ್ಬೋದು, ಮಹೀಂದ್ರ ಆ್ಯಂಡ್ ಮಹೀಂದ್ರ ಫೈನಾನ್ಸ್ ಇರ್ಬೋದು, ಇವರು ಸಾಲ ಕೊಟ್ಟಾಗ ಸರ್.